Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶಿರಸಿಯ ತರಕಾರಿ ಮಾರ್ಕೆಟ್ ಅನ್ನ ತೋರಿಸ್ತೇನೆ. ನಿಮ್ಗೆ ಯಾವ್ಯಾವ ರೀತಿ ತರಕಾರಿ ಬೇಕು, ಎಷ್ಟು ಬೇಕು ಅಷ್ಟು ಸಿಗತ್ತೆ. ತುಂಬಾನೇ ಚೆನ್ನಾಗಿದೆ. ಹಾಗೆ ಈಗ ಜಾತ್ರೆ ಬಂತಲ್ವಾ, ಜಾತ್ರೆಯಲ್ಲಿ ದೇವರು ಅಲ್ಲಿ ಬರತ್ತಲ್ವಾ, ಅಲ್ಲೆಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಜಾಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಪೇಂಟಿಂಗ್ ಎಲ್ಲ ಆಗ್ತಾ ಇದೆ. ಅದು ಕೂಡ ತೋರಿಸ್ತೇನೆ. ಎಲ್ಲ ಜಾತ್ರೆ ತಯಾರಿ ನಡೀತಾ ಇದೆ. ಇವತ್ತು ನಾನು ತರಕಾರಿ ಮಾರ್ಕೆಟ್ ಯಾಕೆ ತೋರಿಸ್ತೆ ಅಂದ್ರೆ, ನಾನು ಮೊದ್ಲಿಂದ ತರಕಾರಿ ಮಾರ್ಕೆಟ್ ವಿಡಿಯೋ ಮಾಡ್ಬೇಕಂತಾನೆ ಇದ್ದೆ, ಆದ್ರೆ ನನ್ನ ಹತ್ರ ಆಗಿಲ್ಲ. ಅಂದ್ರೆ ಪೇಟೆ ಸೈಡು ಜಾಸ್ತಿ ಹೋಗ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಇವತ್ತು ನಾನು ಫ್ರೀ ಮಾಡ್ಕೊಂಡು ಹೋಗ್ತಾ ಇದ್ದೆ. ಈಗ ಸಾಧಾರಣ ಒಂದು 6:30 ಆಗಿದೆ ಸಾಯಂಕಾಲ, ಅಂದ್ರೆ ಈವ್ನಿಂಗ್ ಅಲ್ಲಿ ಹೋಗ್ತಾ ಇದ್ದೇನೆ. ವಿಡಿಯೋ ಚೆನ್ನಾಗಿ ಬರುತ್ತೆ, ರಾತ್ರಿಲೂ ಕೂಡ ವಿಡಿಯೋ ತುಂಬಾ ಚೆನ್ನಾಗಿ ಬರುತ್ತಲ್ವಾ. ಬೆಳಿಗ್ಗೆ ತುಂಬಾ ಬಿಸಿಲೆಲ್ಲ ಇರತ್ತೆ, ಹೋಗ್ಲಿಕ್ಕೂ ಕಷ್ಟ ಆಗತ್ತೆ. ಹಾಗೆ ವಿಡಿಯೋ ಮಾಡ್ಲಿಕ್ಕೆ ಯಾರಾದ್ರೂ ಒಬ್ರು ಜೊತೆಗಿದ್ರೆ ಚೆನ್ನಾಗಿರತ್ತಲ್ವಾ. ನನ್ನ ಮಗನ್ ಕರ್ಕೊಂಡು ಹೋಗ್ತಾ ಇದ್ದೇನೆ ನಾನು. ಹಾಗೆ ಇದೆಲ್ಲ ನಮ್ದು ರೂಟ್, ನಮ್ ಸಿರ್ಸಿಯಿಂದ ಸುತ್ತಮುತ್ತಲು ಹೋಗೋ ರೂಟ್ ಎಲ್ಲ ನೋಡಿ ಈ ರೀತಿ ಇದೆ. ತುಂಬಾನೇ ಚೆನ್ನಾಗಿದೆ ಗೊತ್ತಾ. ಈಗ ಜಾತ್ರೆ ಬಂತಲ್ವಾ, ಜಾತ್ರೆಗೆಲ್ಲ ಅಂಗಡಿ ಎಲ್ಲ ತೆಗಿತಾರೆ. ಈಗ ಅಂಗಡಿ ಎಲ್ಲ ತೆಗೆದು ನಂತರ ಅಂದ್ರೆ ಜಾತ್ರೆ ಗದ್ದಿಗೆಯಲ್ಲಿ ದೇವರು ಬಂದು ಕೂತ್ಕೊಳ್ಳತ್ತಲ್ವಾ, ಅಲ್ಲಿ ಅದೆಲ್ಲ ತೆಗೆದು ಮತ್ತೆ ಹೊಸದಾಗಿ ಮಾರ್ಕೆಟ್ ಮಾಡ್ತಾರೆ, ಅಂದ್ರೆ ಜಾತ್ರೆ ಮಾರ್ಕೆಟ್. ಬನ್ನಿ ನೀವು, ನಾನು ಮುಂದೆ ಮುಂದೆ ಹೋಗ್ತನಲ್ವಾ, ಎಲ್ಲವನ್ನು ತೋರಿಸ್ತೇನೆ. ಹಾಗೆ ನಾನು ಏನ್ ತಕೊಂಡೆ ಅಲ್ಲಿ ಮಾರ್ಕೆಟ್ ಅಲ್ಲಿ ಏನ್ ತಕೊಂಡೆ ಎಲ್ಲವನ್ನು ತೋರಿಸ್ತೇನೆ. ಬನ್ನಿ ನೀವು ನನ್ನ ಜೊತೆ ಬರ್ತಾ ಇರ್ಬೇಕಷ್ಟೇ, ನಾನು ತೋರಿಸ್ತಾ ಹೋಗ್ತೇನೆ. ತರಕಾರಿನೂ ಕೂಡ ನಮ್ಮ ಸಿರ್ಸಿಲಿ ಯಾವ ತರಕಾರಿ ಬೇಕು ಅಷ್ಟು ಸಿಗತ್ತೆ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಸಿಗತ್ತೆ, ಪ್ರತಿ ಒಂದು ಸಿಗತ್ತೆ ಅಲ್ಲಿ. ತರಕಾರಿ ಮಾರ್ಕೆಟ್ ಅಂದ್ರೆ ಒಂದು ತರಕಾರಿ ಅಷ್ಟೇ ಇರೋದಲ್ಲ, ಪ್ರತಿಯೊಂದು ಗೃಹ ಬಳಕೆ ವಸ್ತು ಕೂಡ ಅಲ್ಲಿ ಇದೆ. ಪ್ರತಿಯೊಂದು ಚಿಕ್ಕ ವಸ್ತುವಿಂದ ದೊಡ್ಡ ವಸ್ತುವಿನವರೆಗೂ, ಅಂದ್ರೆ ಗೃಹ ಬಳಕೆದು, ಅಂದ್ರೆ ನಾವು ಏನು ಊಟ ಮಾಡ್ತೀವಿ ಬಳಸ್ತೀವಿ ಅದು ಎಲ್ಲವೂ ಇದೆ ಆಯ್ತಾ. ಎಲ್ಲನೂ ಕೂಡ ಅಲ್ಲೇ ಸಿಗತ್ತೆ. ನಾವು ಒಂದ್ಸಲ ಒಳಗಡೆ ಹೋದ್ರು ಅಂದ್ರೆ ನಮ್ಗೆ ಏನೇನು ಬೇಕು ನೋಡಿ ಅದನ್ನ ನಾವು ತಕೊಂಡ್ ಬರ್ಬೋದು. ಹಾಗೆ ಅಲ್ಲಿ ಮಾರ್ಕೆಟ್ ಒಳಗೆ ತುಂಬಾ ರೇಟು ಬಾಯಿಗೆ ಬಂದ ಹಾಗೆಲ್ಲ ರೇಟು ಹೇಳಲ್ಲ, ಒಂದು ನಿಖರವಾದ ಬೆಲೆ ಇರತ್ತೆ, ಅದೇ ರೇಟಲ್ಲಿ ಅದು ಅವರು ಕೊಡ್ತಾರೆ. ಹಣ್ಣಿರ್ಬಹುದು, ಹೂವಿರ್ಬಹುದು, ತರಕಾರಿ ಇರ್ಬಹುದು, ಹಾಗೆ ಗೃಹ ಬಳಕೆ ವಸ್ತು ಇರ್ಬಹುದು. ತುಂಬಾ ರೇಟ್ ಹೇಳಿ ಯಾಮರ್ಸೋದು ಈ ರೀತಿ ಎಲ್ಲ ಇಲ್ಲ, ಒಂದು ರೀಸನೇಬಲ್ ರೇಟ್ ಇರತ್ತಲ್ವ ಅವ್ರದ್ದು, ಆ ರೇಟಲ್ಲೇ ನಮ್ಗೆ ಸಿಗತ್ತೆ. ಹಾಗಾಗಿ ಎಲ್ಲ ಅಲ್ಲೇ ತಕೊಳ್ಳೋದು ಜಾಸ್ತಿ. ಏನಾದ್ರೂ ಬೇಕು ಅಂದ್ರೆ ಮಾರ್ಕೆಟ್ ಒಳಗೆ ಹೋಗಿ ತಕೊಂಡ್ ಬರೋದು ಇದೆ. ಹಾಗೆ ಮಾಲ್ ಎಲ್ಲ ಇದೆ ಅಲ್ವಾ, ದೊಡ್ಡ ದೊಡ್ಡ ಮಾಲು ಕೂಡ ಇದೆ ನೋಡಿ. ಇದು ನಾನು ಬಂದ್ಬಿಟ್ಟೆ ಈಗ ಶಿವಾಜಿ ಚೌಕ ಇದು, ಇಲ್ಲಿ ಬಂದು ನಿಂತ್ಕೊಂಡೆ.
ಇಲ್ಲೇ ಸ್ವಲ್ಪ ತೋರಿಸ್ತೇನೆ ನೋಡಿ. ಇದು ಶಿವಾಜಿ ಚೌಕ. ಇಲ್ಲಿ ಶಿವಾಜಿ ಚೌಕ ಮೂರ್ತಿ ಇದೆ ನೋಡಿ, ಪರ್ಪರೆ ಎಲ್ಲ ಹಾಕಿ ಚಂದ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಬನ್ನಿ ಈಗ ಒಳಗಡೆ ಹೋಗೋಣ, ಮಾರ್ಕೆಟ್ ಒಳಗಡೆ. ನೋಡಿ, ಇಲ್ಲಿಂದನೇ ಕಾಣತ್ತೆ ದೇವ್ರು ಕುತ್ಕೊಳ್ಳತ್ತಲ್ವಾ ಗದ್ಗೆ ಒಳಗೆ, ಅಲ್ಲಿ ಕಾಣತ್ತೆ ನೋಡಿ. ಹೀಗೇ ಹೋಗ್ಬೇಕು. ಇಲ್ಲೆಲ್ಲ ಪೇಂಟಿಂಗ್ ಆಗೋದು. ಇಲ್ಲೊಂದು ದೇವಸ್ಥಾನ ಇದೆಯಲ್ವಾ ಪಕ್ಕದಲ್ಲೇ, ಅದಕ್ಕೂ ಕೂಡ ಈಗ ಸದ್ಯ ಪೇಂಟಿಂಗ್ ಮಾಡಿ ತುಂಬಾನೇ ಚಂದ ಕಾಣ್ತಾ ಇದೆ. ಹೋಗೋಣ. ಇಲ್ಲೊಬ್ರು ನಮ್ದು ಪರಿಚಯ ಇದ್ದವ್ರದ್ದು ಹೂವಿನ ಅಂಗಡಿ ಇತ್ತು, ಸಣ್ಣ ಹೂವು ಕೊಟ್ರು. ನಾನು ಮಾತಾಡ್ಸ್ದೆ ಅವ್ರಿಗೆ, ನಮ್ಮ ಪಕ್ಕದ ಮನೆಯವರೇ ಅವರು. ಮಾತಾಡ್ಸ್ದೆ, ಸಣ್ಣ ಹೂ ಕೊಟ್ರು, ಅದನ್ನು ಮುಡ್ಕೊಳ್ತಾ ಹೋಗ್ತಾ ಇದ್ದೇನೆ. ತುಂಬಾ ಚೆನ್ನಾಗಿದೆ ನಮ್ಮ ಸಿರ್ಸಿಲಿ. ಬೇಸರ ಬಂತು ಅಂತೇನಿಲ್ಲ ಯಾರಿಗೂ ಕೂಡ. ಯಾರೇ ಒಬ್ರು ಬಂದ್ರು ಕೂಡ ಇಲ್ಲಿ ಇದ್ಕೊಬಿಡ್ತಾರೆ ಮನೆ ಮಠ ಮಾಡ್ಕೊಂಡು. ನೋಡಿ, ಈಗ ನಾನು ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆಯಲ್ವಾ, ಅಲ್ಲಿಂದನೇ ಹೋಗ್ತೇನೆ. ಇಲ್ಲಿ ತುಂಬಾ ದಾರಿ ಇದೆ, ಆ ಕಡೆಯಿಂದನೂ ದಾರಿ ಇದೆ, ಸುತ್ತಮುತ್ತಲು ದಾರಿ ಇದೆ, ಒಂದು 4-5 ದಾರಿ ಇದೆ ಅನ್ಬೋದು ಒಳಗಡೆ ಹೋಗ್ಲಿಕ್ಕೆ. ಇದು ಹತ್ರದ ಮಾರ್ಕೆಟ್, ಅಂದ್ರೆ ನಾನೀಗ ಹೋಗ್ತಾ ಇದ್ದೇನಲ್ವಾ ಅಲ್ಲಿ. ಎಷ್ಟು ಬೇಕು ನೋಡಿ, ಎಷ್ಟು ತರಕಾರಿ ಇದೆ ತಕೋಬಹುದು. ಎಲ್ರು ತಕೋತಾ ಇದ್ದಾರೆ. ಅಷ್ಟೇನು ಜನ ಇರ್ಲಿಲ್ಲ, ಅಂದ್ರೆ ಸಾಯಂಕಾಲ ಅಲ್ವಾ, ಅಷ್ಟೇನು ಜನ ಇರ್ಲಿಲ್ಲ. ಅಂದ್ರೆ 8 ಗಂಟೆ ನಂತರ ಫುಲ್ ಇರತ್ತೆ ಇಲ್ಲಿ. ಅಂದ್ರೆ ಪೇಟೆಗೆ ಬಂದವರೆಲ್ಲ ಒಯ್ಯೋದು, ಸಾಮಾನು ಒಯ್ಯೋದೆಲ್ಲ ಇರತ್ತೆ. ಈಗ ಸ್ವಲ್ಪ 6:30 ಟೈಮಲ್ಲಿ ಅಷ್ಟೇನು ಜನ ಇಲ್ಲ. ಓಕೆನಾ? ನೋಡಿ ಎಷ್ಟೆಲ್ಲ ತರಕಾರಿ ಇದೆ, ಎಷ್ಟು ಬೇಕು ನಿಮ್ಗೆ ಅಷ್ಟಿದೆ. ಪ್ರತಿ ಒಂದು ತರಕಾರಿ ನಾವು ಇಲ್ಲಿ ಖರೀದಿ ಮಾಡಬಹುದು. ಇದು ನಮ್ದು ದೇವರು ಕುತ್ಕೊಳ್ಳುತ್ತಲ್ವಾ ಗದ್ದಿಗೆ, ಇದು ಗದ್ದಿಗೆ ಒಳಗೆ ಕುತ್ಕೊಳ್ಳುತ್ತೆ ನೋಡಿ. ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಈಗ. ಪೇಂಟಿಂಗ್ ಎಲ್ಲ ಆಗ್ತಾ ಇದೆ, ಏನೇನೋ ಮಾಡ್ತಾ ಇದ್ದಾರೆ. ಹೀಗೆ ಇಲ್ಲೆಲ್ಲ ಅಂಗಡಿ ಇತ್ತು, ಎಲ್ಲ ಇಟ್ಕೊಂಡಿದ್ರಲ್ವ, ಅದೆಲ್ಲ ತೆಗ್ದಾಕ್ಬಿಟ್ರು. ಸ್ವಲ್ಪ ಅಂಗಡಿ ಎಲ್ಲ ಕಿತ್ತು ಜಾಗ ಮಾಡ್ತಾ ಇದ್ದಾರೆ. ಹಾಗೆ ಹೀಗೆ ಒಳಗಡೆ ಹೋಗ್ತೇನೆ ನಾನು. ಹೀಗೆ ಒಳಗಡೆ ಹೋಗಿ ಇನ್ನೊಂದು ರೌಂಡ್ ಹಾಕಿ ಬರೋಣ, ಓಕೆನಾ? ತರಕಾರಿ ಮಾರ್ಕೆಟ್ಗೆ ರೌಂಡ್ ಹಾಕಿ ಬರೋಣ. ನಾನೀಗ ಅಲ್ಲೇ ಹೋಗ್ತೇನೆ ನೋಡಿ. ಇಲ್ಲೆಲ್ಲ ಜಾಗ ಮಾಡಿದ್ದಾರೆ, ಈಗ ಜಾತ್ರೆ ಬಂತಲ್ವಾ, ಒಂದು ತಿಂಗಳ ಇದೆ. ಹಾಗಾಗಿ ಇಲ್ಲೆಲ್ಲ ಪೇಂಟಿಂಗು, ಲೈಟಿಂಗು ಏನ್ ಬೇಕು ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ, ನಡೀತಾ ಇದೆ. ಇಲ್ಲೇ ಇರೋದು, ಇಲ್ಲಿ ನಮ್ದು ಮಾರಿಕಾಂಬ ದೇವಿ ಬಂದು ಕೂತ್ಕೊಳ್ಳೋದು ಇಲ್ಲಿ. ಇಲ್ಲೆಲ್ಲ ಚಪ್ರ ಎಲ್ಲ ಹಾಕ್ತಾರೆ ಈಗ. ಹಾಗೆ ಪ್ರತಿಯೊಂದು ಅಂಗಡಿ ಬರುತ್ತಲ್ವಾ, ಅಂಗಡಿ ಇಡುವವರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಹಾಗಾಗಿ ತರಕಾರಿ ಅಂಗಡಿ ಎಲ್ಲ ಇದೆ ನೋಡಿ, ಅದು ಇನ್ನು ತೆಗಿತಾರೆ, ಪೂರ್ತಿ ತೆಗಿತಾರೆ. ತೆಗೆದು ಅಂಗಡಿ ಮಾರ್ಕೆಟ್, ಜಾತ್ರೆ ಮಾರ್ಕೆಟಿಗೆ ಅನುಕೂಲ ಮಾಡ್ಕೊಡ್ತಾರೆ. ಹಾಗೆ ಇದು ನೋಡಿ, ನಾನೀಗ ಒಂದ್ ರೌಂಡ್ ಹಾಕಿ ಬರ್ತಾ ಇದ್ದೇನೆ. ಎಲ್ರು ಮಾಡ್ಕೊಂಡು ಹೋಗಿ, ವಿಡಿಯೋ ಮಾಡ್ಕೊಂಡು ಹೋಗಿ ಅಂತ ನಗ್ತಾ ಇದ್ದಾರೆ. ಅಂದ್ರೆ ತರಕಾರಿ ಅಂಗಡಿಯವರು. ನಾನು ನನ್ ಮಗ ವಿಡಿಯೋ ಮಾಡ್ತಾ ಹೋದ್ರ ಒಬ್ರು ಹೇಳಿದ್ರು, ನೀವು ತರಕಾರಿ ಅಷ್ಟೇ ಯಾಕೆ ಮಾಡ್ತೀರಿ, ತರಕಾರಿ ಮಾರುವವ್ರದ್ದು ವಿಡಿಯೋ ಮಾಡ್ಕೊಂಡು ಹೋಗಿ ಅಂದ್ರು. ನಗ್ತಾ ಇದ್ದಾರೆ, ಎಲ್ರದ್ದು ಮಾಡ್ಕೊ ಬರ್ತಾ ಇದ್ದೆ.
ನೋಡಿ ಎಲ್ರು ನಗ್ತಾ ಇದ್ದಾರೆ, ಮಾಡಿ ಮಾಡಿ ಅಂತ ತಲೆ ತೂಗಿಸಿದ್ರು. ವಿಡಿಯೋ ಮಾಡ್ಕೊಂಡು ಹೋಗಿ ಅನ್ಕೊಂಡು ನಾನು ಅಂದೆ, ವಿಡಿಯೋ ಯೂಟ್ಯೂಬ್ಗೆ ವಿಡಿಯೋ ಅಂತ ಹೇಳದ್ನಲ್ವಾ. ಅಂದ್ರೆ ನಾನಿಲ್ಲಿ ಸ್ವಲ್ಪ ಓಡಾಡೋದು ಜಾಸ್ತಿ ಇದೆ, ಕೆಲವೊಮ್ಮೆ ಬರ್ತೇನಲ್ವಾ, ಸ್ವಲ್ಪ ಕೆಲವೊಬ್ರಿಗೆ ರೂಢಿ ಇದೆ ನಂದು, ಅಂದ್ರೆ ಪರಿಚಯ ಇದೆ ಕೆಲವೊಬ್ರಿಗೆ, ಮುಖ ಪರಿಚಯನೂ ಇದೆ, ಹಣ್ಣಿನ ಅಂಗಡಿಯವ್ರಿಗೂ ಸ್ವಲ್ಪ ಪರಿಚಯ ಇದೆ, ಬರ್ತೇನಲ್ವಾ ಹಾಗಾಗಿ. ನೋಡಿ ಈಗ ಇದೆಲ್ಲ ತರಕಾರಿ ಎಲ್ಲ ಇಟ್ಕೊಂಡಿದ್ದಾರೆ. ನಾನೀಗ ಒಂದ್ ರೌಂಡ್ ಹಾಕ್ ಬಂದೆ. ಈಗ ತುಂಬಾ ಅಂಗಡಿ ಇದೆ ಮತ್ತು ಆ ಕಡೆಗೂ ಹೋಗ್ಬಹುದು. ತುಂಬಾನೇ ಇದೆ ಇಲ್ಲಿ. ಈ ತರಕಾರಿ ಮಾರ್ಕೆಟ್ ಇದೆ ಅಲ್ವಾ, ಇದ್ರದ್ದು ಪಕ್ಕದಲ್ಲಿ ಸಂತೆ ಮಾರ್ಕೆಟ್ ನಡೆಯುತ್ತೆ ಅಲ್ಲೇ ಆಚೆಗೆ. ಅಂದ್ರೆ ದೇವ್ರು ಬಂದು ಕೂತ್ಕೊಳ್ಳೋಕ್ಕಿಂತ ಸ್ವಲ್ಪ ಮುಂದೆ ಹೋಗಿ ಪಕ್ಕದಲ್ಲಿ ಅಲ್ಲಿ ಸಂತೆ ಮಾರ್ಕೆಟ್ ನಡೆಯುತ್ತೆ. ಅದು ಇನ್ನೊಂದ್ಸಲ ವಿಡಿಯೋ ಮಾಡಿ ಹಾಕ್ತೇನೆ. ಅಂದ್ರೆ ಈಗ ಸಂತೆ ನಡೆಯಲ್ಲ, ಇನ್ನು ಮುಂದೆ. ಈಗ ನೋಡಿ ದೊಡ್ಡ ಅಂಗಡಿ ಇದು, ಇಲ್ಲೂ ಕೂಡ ಎಲ್ಲ ತರಕಾರಿ ಪ್ರತಿ ಒಂದು ಸೊಪ್ಪು ಏನ್ ಬೇಕು ಎಲ್ಲ ಸಿಗತ್ತೆ. ಪ್ರತಿ ಒಂದು ಯಾವ್ದು ಇಲ್ಲ ಅನ್ನುವ ಹಾಗೆ ಇಲ್ಲ, ಎಲ್ಲವೂ ಕೂಡ ಇಲ್ಲಿ ಸಿಗತ್ತೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ತರಕಾರಿ ಅಂಗಡಿ ಇವೆ ಅಲ್ವಾ. ಇಲ್ಲೆಲ್ಲ ತುಂಬಾ ರೇಟ್ ಹೇಳಲ್ಲ, ಓಕೆನಾ? ತುಂಬಾ ಬಾಯಿಗೆ ಬಂದ ಹಾಗೆಲ್ಲ ರೇಟ್ ಹೇಳಲ್ಲ, ಒಂದು ರೇಟ್ ಇರತ್ತಲ್ವಾ ಅದೇ ರೇಟಲ್ಲಿ ಕೊಡ್ತಾರೆ. ಹಾಗೆ ನಾನೀಗ ಹೊರಗಡೆ ಬಂದ್ಬಿಟ್ಟೆ. ಇದು ಹಣ್ಣು ಮತ್ತು ಹೂವಿನ ಅಂಗಡಿ, ಇದು ಶಿವಾಜಿ ಚೌಕ ಎದುರಿಗೆ ಸ್ಟ್ಯಾಂಡಿಗೆ ಹೋಗ್ತಾರಲ್ವಾ ಅದೇ ರೂಟಲ್ಲಿ ಇದೆ ಇದು. ಹೀಗೆ ಹೊರಗಡೆ ಬಂದು ನಾನು ಇದಿಷ್ಟು ವಿಡಿಯೋ, ಅವರು ನಗ್ತಾ ಇದ್ರು ಹೂವಿನ ಅಂಗಡಿಯವರು, ಮಾಡ್ರಿ ಮಾಡ್ರಿ ಮಾಡ್ರಿ, ಮೇಕಪ್ ಮಾಡ್ಕೊಂಡು ಬರ್ಬೇಕಿತ್ತು ನಾನು ಅಂತ ಇದ್ರು. ಹಾಗೆ ವಿಡಿಯೋ ಮಾಡ್ಕೊಂಡೆ ಇಲ್ಲಿಂದ ಅಲ್ಲಿ ತನಕ. ಹಾಗೆ ಬಂದ್ವಿ ಇಲ್ಲಿ. ಇದು ಎಲ್ಲಿ ಗೊತ್ತಾ, ಇದು ಸರ್ಕಲ್, ಇದು ಪೋಸ್ಟ್ ಸರ್ಕಲ್ ಈ ಕಡೆ. ಇಲ್ಲಿಂದ ಈಗ ನಾವು ನಟರಾಜ್ ರೋಡಿಗೆ ಹೋಗ್ಬೇಕು. ಈಗ ನಟರಾಜ್ ರೋಡಲ್ಲಿ ಅಂದ್ರೆ ನನ್ಗೊಂದು ಎರಡು ಚಪ್ಪಲಿ ತಕೋಬೇಕು, ಹಾಗಾಗಿ ಹೋಗ್ಬೇಕು ಅಲ್ಲಿ. ಮಾರ್ಕೆಟ್ ಅಲ್ಲಿ ಕೆಲಸ ಇದೆ. ಈಗ ನಾವು ಇದೆ, ಇದು ನಟರಾಜ್ ರೋಡ್, ಇದು ಪೋಸ್ಟ್ ಸರ್ಕಲ್ ಇದೆಯಲ್ವಾ, ಅಲ್ಲಿಂದ ಈ ಕಡೆ ಬಂದ್ರೆ ನಟರಾಜ್ ರೋಡ್, ಅಲ್ಲೇ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ರೆಡಿ ಆಗ್ತಾ ಇದೆ, ಅಲ್ಲೇ ಪಕ್ಕದಲ್ಲಿ ತರಕಾರಿ ಮಾರ್ಕೆಟ್. ಹೀಗೆ ಈ ಕಡೆ ಹೋದ್ರೆ ಸಿಪಿ ಬಜಾರು, ಇದು ನಟರಾಜ್ ರೋಡ್. ಇದೆಲ್ಲ ರೋಡ್ ಸೈಡ್ ಎಲ್ಲ ಇಟ್ಕೊಳ್ತಾರಲ್ವಾ, ಅಲ್ಲಿ ಎಲ್ಲವೂ ಸಿಗತ್ತೆ. ಇಲ್ಲಿ ಚಪ್ಪಲಿ ಬಟ್ಟೆ ಎಲ್ಲ ಸಿಗತ್ತೆ. ಸ್ವಲ್ಪ ರೇಟು ತುಂಬಾ ಕಡಿಮೆ ಇರತ್ತೆ, ಕ್ವಾಲಿಟಿ ಇರಲ್ಲ ಅಷ್ಟು, ಅಂದ್ರೆ ಸ್ವಲ್ಪ ದಿನ ಮಟ್ಟಿಗೆ ಚೆನ್ನಾಗಿರತ್ತೆ. ಈ ಮಳೆಗಾಲ ಇಂಥವೆಲ್ಲ ಬಂದಾಗೆಲ್ಲ ಬೇಕಲ್ವಾ, ಅಂತ ಟೈಮಲ್ಲೆಲ್ಲ ಚೆನ್ನಾಗಿರುತ್ತೆ. ಒಂದು 100 ರೂಪಾಯಿಗೆಲ್ಲ ಚಪ್ಪಲ್ ಸಿಗತ್ತೆ ಇಲ್ಲಿ. ನಾನೇನ್ ಮಾಡ್ದೆ ಗೊತ್ತಾ, ಇಲ್ಲೇ ಒಂದು 10ರಿಂದ 20 ಹೆಜ್ಜೆ ಕಿತ್ತ ನಂತರ ಒಂದು ಅಂಗಡಿ ಇದೆ, ಅಲ್ಲಿ ಚಪ್ಪಲನ್ನ ಸ್ಟಿಚ್ ಮಾಡ್ತಾರೆ. ಆ ಅಂಗಡಿಲಿ ನನ್ನ ಕಾಯಮ್ಮಲ್ಲೇ ಸ್ಟಿಚ್ ಮಾಡಿಸೋದು. ಅವ್ರದ್ದು ಗೋಡನ್ ಇದು, ಅಲ್ಲೇ ಅವ್ರದ್ದು ಅಂಗಡಿ ಹಿಂದ್ಗಡೆ ಇದೆ, ಅಂದ್ರೆ ಪಕ್ಕದಲ್ಲಿ ಸಣ್ಣ ಚಿಕ್ಕ ಓಣಿ ಇದೆ, ತೋರಿಸ್ತೇನೆ ನಾನು. ನಾವೀಗ ನಟರಾಜ್ ರೋಡಿಂದ ಬಂದ್ರಲ್ವಾ, ಬಂದ ತಕ್ಷಣನೇ ಒಂದು 20 ಹೆಜ್ಜೆ ಕಿತ್ತೀವಿ ಅಂದ್ರೆ ಒಂದು ವಾಚಿನ ಅಂಗಡಿ ಇದೆ. ವಾಚಿನ ಅಂಗಡಿ ಪಕ್ಕದಲ್ಲಿ ಒಂದು ಚಪ್ಪಲ್ ಅಂಗಡಿ, ಅದ್ರ ಪಕ್ಕ ಪಾತ್ರೆ ಅಂಗಡಿ ಇದೆ. ಈ ಅವ್ರದ್ದೇ ಇದು ಗೋಡನು, ಅವ್ರದ್ದು ಅಂಗಡಿ ಹಿಂದಿದೆ. ಗೋಡನಲ್ಲಿ ಯಾವ ಯಾವ ಚಪ್ಪಲ್ ಬೇಕು ಗೊತ್ತಾ ನಿಮ್ಗೆ? ಪ್ರತಿಯೊಂದು ಚಪ್ಪಲ್ ಸಿಗತ್ತೆ. ಹಾಗೆ ನಮ್ಗೆ ಯಾವ್ದು ನಾವ್ ಏನ್ ಹೇಳ್ತೀವಿ ನೋಡಿ ಅದೇ ಕೊಡ್ತಾರೆ. ನಾನು ಏನ್ ಹೇಳ್ದೆ ಗೊತ್ತಾ, ನನ್ಗೆ ಡೈಲಿ ಯೂಸ್, ನನ್ನ ಮನೆ ಅಂಗಳದಲ್ಲೇ ಓಡಾಡ್ಲಿಕ್ಕೆ ಒಂದು ಚಪ್ಪಲ್ ಬೇಕು, ಹಾಗೆ ಮಾರ್ಕೆಟಿಗೆ ಹೋಗ್ಲಿಕ್ಕೆ ಅಂದ್ರೆ ರಫ್ ಯೂಸಿಗೆ, ಅಂದ್ರೆ ಬೇಗ ಹಾಕೊಂಡು ಬೇಗ ಬರ್ಬೇಕು, ಆ ರೀತಿ ಚಪ್ಪಲ್ ಬೇಕು ಅನ್ನಲ್ವಾ ಹೇಳ್ತಾ ಇದ್ದೆ, ಕೊಡ್ತಾ ಇದ್ದಾರೆ. ಈ ಶೂ ಎಲ್ಲ ಏನಾಗತ್ತೆ ಗೊತ್ತಾ, ಸ್ವಲ್ಪ ನಡಿಲಿಕ್ಕೆಲ್ಲ ನಡ್ಕೊಂಡು ಹೋಗುವಂತ ಜಾಗಕ್ಕೆಲ್ಲ ಸರಿ ಬರಲ್ಲ ಅದು. ಇದು ಡೈಲಿ ಯೂಸಿಗೆ ಅಂದ್ರೆ ನಮ್ಮ ಮನೆ ಅಂಗಳದಲ್ಲೇ ಓಡಾಡ್ಲಿಕ್ಕೆ ಚೆನ್ನಾಗಿರುತ್ತೆ. 240 ಅಂದ್ರು, ಇದಕ್ಕೆ 299. ಈ ಚಪ್ಪಲ್ ತುಂಬಾ ಚೆನ್ನಾಗಿದೆ, ಅಂದ್ರೆ ಸ್ವಲ್ಪ ನಡಿಬಹುದು ನಾವೆಲ್ಲಾದ್ರೂ ಹೊರಗಡೆ ದೂರ ದೂರ ಹೋದ್ರೆ, ಒಂದು ನಡೆಯುವಂತ ಸಂದರ್ಭ ಬಂದಾಗ ಈ ಚಪ್ಪಲ್ ಚೆನ್ನಾಗಿರುತ್ತೆ. ಈ ಶೂ ಹಾಕೋ ಹೋದಾಗ ಏನಾಗುತ್ತೆ ಗೊತ್ತಾ, ತುಂಬಾ ನಡಿಲಿಕ್ಕಾಗಲ್ಲ, ಕಾಲ್ ಬೆರಳೆಲ್ಲ ನೋವು ಬಂದ್ಬಿಡತ್ತೆ. ಹಾಗಾಗಿ ಇದೊಂದು ಇರ್ಲಿ ಅಂತ ತಕೊಂಡೆ. ಹಾಗೆ ಹೊರಗಡೆ ಬಂದೆ ನಾನು. ಬಂದ್ವಿ ನೋಡಿ, ಇಲ್ಲೇ ನಿಮ್ಗೆ ಅಂಗಡಿ ತೋರ್ಸ್ಬೇಕಲ್ವಾ, ಇದು ನಟರಾಜ್ ರೋಡ್, ಇದು ಇಲ್ಲೇ ಇದೆ. ಇದೇ ಸಣ್ಣ ಚಿಕ್ಕ ಓಣಿಯಿಂದ ಹೋದ್ರೆ ಆಯ್ತು ಅಷ್ಟೇ, ಪಕ್ಕದಲ್ಲೇ ಇದೆ, ಕಾಣತ್ತೆ ಅವ್ರದ್ದು ಗೋಡನ್. ಅವರು ಅವ್ರದ್ದು ಅಂಗಡಿ ಅಂದ್ರೆ ಚಪ್ಪಲು ಸ್ಟಿಚ್ ಮಾಡ್ತಾರೆ. ಅವ್ರ ಹತ್ರ ಇಂತಹ ಚಪ್ಪಲ್ ತುಂಬಾ ಚೆನ್ನಾಗಿ ಸಿಗುತ್ತೆ. ನಿಮ್ಗೆ ಎಷ್ಟು ಕ್ವಾಲಿಟಿ ಬೇಕು ಅಷ್ಟು ಕ್ವಾಲಿಟಿ, ಎಷ್ಟು ಚೆನ್ನಾಗಿರೋ ಚಪ್ಪಲ್ ಬೇಕು ಎಲ್ಲವೂ ಸಿಗತ್ತೆ ಅಲ್ಲಿ. ಆದ್ರೆ ನಾನು ನಂದು ಚಪ್ಪಲ್ ಸ್ಟಿಚ್ ಮಾಡೋದು ಅಲ್ಲೇ, ತುಂಬಾ ವರ್ಷದಿಂದ ನಾನು ಚಪ್ಪಲ್ ಸ್ಟಿಚಿಂಗ್ ಅಲ್ಲೇ ಮಾಡೋದು. ಹಾಗೆ ಅಲ್ಲೂ ಕೆಲವೊಂದು ಚಪ್ಪಲನ್ನು ನಾನು ತಗೊಳ್ತಿದ್ದೆ ಮೊದ್ಲಿಂದನೂ ಕೂಡ. ಅವ್ರದ್ದು ಗೋಡನಲ್ಲಿ ಈಗ ಅಂಗಡಿನೇ ಇಟ್ಟಿದ್ದಾರೆ, ಅಂದ್ರೆ ಸೇಲ್ ಮಾಡ್ತಾರೆ ಈಗ ನೋಡಿ. ಅಲ್ಲಿಂದ ನಾನೀಗ ಹೊರಗಡೆ ಬಂದೆ. ಹಾಗೆ ಇದು ನಟರಾಜ ರೋಡು. ನಾವೀಗ ದೇವಿಕೆರೆಗೆ ಹೋಗ್ತಾ ಇದ್ವಿ. ಅಂದ್ರೆ ನಮ್ಮನೆಯವ್ರ ಜೊತೆ ನಾವೀಗ ಮನೆಗೆ ಹೋಗ್ಬೇಕಲ್ವಾ, ನಡ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ದೂರ ಆಗತ್ತೆ, 15 ನಿಮಿಷ ನಡಿಬೇಕು ಮಾರ್ಕೆಟ್ ಇಂದ ನಮ್ಮ ಮನೆ ತನಕ. ಯಾರು ನಡ್ಕೊಂಡು ಹೋಗ್ತಾರಲ್ವಾ, ಹಾಗೆ ನಮ್ಮನೆಯವರೆಲ್ಲ ವಾಕ್ ಮಾಡ್ತಾ ಇದ್ದಾರೆ ದೇವಿಕೆರೆಯೊಳಗೆ. ಅಲ್ಲಿ ಹೋಗ್ತಾ ಇದ್ವಿ. ಇದೆಲ್ಲ ನಟರಾಜ ರೋಡ್, ಬನ್ನಿ ನೀವು ತೋರಿಸ್ತೇನೆ. ನಟರಾಜ್ ರೋಡಲ್ಲಿ ಎಷ್ಟೆಲ್ಲ ಬಟ್ಟೆ ಅಂಗಡಿ ಎಲ್ಲ ಇದೆ, ಚಂದ ಚಂದ ಆಗಿರೋ ಶಾಪ್ ಎಲ್ಲ ಇದೆ, ಬಟ್ಟೆ ಶಾಪ್ ಎಲ್ಲ ಇದೆ, ನೋಡ್ಕೊಂತ ಹೋಗೋಣ, ಓಕೆನಾ? ಬನ್ನಿ ನೀವು. ಇದು ನೋಡಿ ಮಧುಮಿಲನ್ ಇರ್ಬೋದು ಇದು ಹೌದು, ಮಧುಮಿಲನ್ ಬಟ್ಟೆ ಶಾಪ್ ಇದು. ಅದ್ರ ಪಕ್ಕದಲ್ಲೂ ಇದೆ ಇನ್ನೊಂದು ದೊಡ್ಡ ಮಾಲ್ ಇದೆ, ತೋರಿಸ್ತೇನೆ. ಎಲ್ಲವೂ ಸಿಗತ್ತೆ ಇಲ್ಲಿ, ನಿಮ್ಗೆ ಏನ್ ಬೇಕು, ಯಾವ ಬಟ್ಟೆ ಬೇಕು ನೋಡಿ ಎಲ್ಲ ಸಿಗತ್ತೆ. ಆದ್ರೆ ನಾವು ಇಲ್ಲಿ ನಟರಾಜ್ ರೋಡಲ್ಲಿ ಯಾವುದೇ ಒಂದು ಅಂಗಡಿಗೆ ಹೋದ್ರು ಬಾರ್ಗೇನ್ ಮಾಡ್ಬೇಕು. ಅವರು ಸ್ವಲ್ಪ ಜಾಸ್ತಿ ಹೇಳ್ತಾರೆ, ಎಲ್ಲ ಅಂಗಡಿಲೂ ಅಷ್ಟೇ ಜಾಸ್ತಿ ಹೇಳ್ತಾರೆ, ಬಾರ್ಗೇನ್ ಮಾಡಿ ತಗೋಬೇಕು, ಕ್ವಾಲಿಟಿ ಇರತ್ತೆ. ಇದು ಮಾಲ್ ನೋಡಿ, ಎಲ್ಲ ಚಪ್ಪಲಿ ಬ್ಯಾಗು ಎಲ್ಲ ಸಿಗತ್ತೆ ಇಲ್ಲಿ. ಹಾಗೆ ಮುಂದೆ ಹೋಗ್ತಾ ಇದ್ವಿ, ನೋಡೋಣ ಏನೇನಿದೆ ಅಂತ. ಹಾಗೆ ನಾವು ಈಗ ಎಲ್ಲ ತಕೊಂಡಾಯ್ತಲ್ವಾ, ಈಗ ಮನೆಗೆ ಹೊರಟಿ ಬರ್ತಾ ಇದ್ವಿ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ಅಲ್ಲೇ ನಮ್ ಶಿರಸಿ ಮಾರ್ಕೆಟ್ ಒಳಗೆ ಇರೋದು ಅಂಗಡಿ, ಬಿಲ್ಡಿಂಗ್ ಎಲ್ಲ ಕಾಣ್ತಾ ಇದೆ. ಹೋಗ್ತಾ ಇದೀವಿ ಈಗ. ಇಷ್ಟೇ ಅಂದ್ರೆ ನೋಡ್ಬೋದು, ಇದೆ, ತುಂಬಾನೇ ಇದೆ. ಆ ಕಡೆ ಸಿಪಿ ಬಜಾರಲ್ಲಿ ಬಟ್ಟೆ ಶಾಪು ಇಂಥವೇ ಇರೋದು ಮಾರ್ಕೆಟ್. ಏನಾದ್ರೂ ತಕೊಳ್ಳೋದಿದ್ರೆ ಚೆನ್ನಾಗಿರುತ್ತೆ. ಹೋಗ್ತಾ ಇದ್ದೀವಿ, ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ನಾನು, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಅಂದ್ರೆ ಸಂತೆ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೇನೆ, ಓಕೆನಾ? ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರಶ್ ಇರುತ್ತೆ, ಕೂಗ್ತಾರೆ, ಎಲ್ಲ ಮಾಡ್ತಾರೆ. ಸ್ವಲ್ಪ ಸಂತೆ ಮಾರ್ಕೆಟಿಗೆ ಹೋಗ್ಲಿಕ್ಕೆ ಧೈರ್ಯ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಈ ಸಾಯಂಕಾಲ ಹೋಗುವಾಗ. ಅಂದ್ರೆ ತುಂಬಾ ರಶ್ ಇರುತ್ತೆ, ದೂಡೋದು ಮಾಡೋದು ಎಲ್ಲ ಇರುತ್ತಲ್ವಾ, ಹಾಗಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ದು ಶಿರಸಿ ಮಾರ್ಕೆಟು. ಸ್ವಲ್ಪ ಅಂದ್ರೆ ಸುಮಾರು ದೊಡ್ಡ ವಿಡಿಯೋನೇ ಆಯ್ತು. ಸ್ವಲ್ಪ ತೋರಿಸುವ ಅಂತ ಹೋದ್ರೆ ದೊಡ್ಡ ವಿಡಿಯೋನೇ ಆಯ್ತಲ್ವಾ. ಮತ್ತೆ ಆ ಕಡೆ ಈ ಕಡೆ ಹೋದ್ರೆ ಎಲ್ಲಾ ಕಡೆಗೂ ಇದೆ ಮಾರ್ಕೆಟ್ ಇದೆ, ಅಂಗಡಿಗಳಿವೆ, ತುಂಬಾ ದೊಡ್ಡ ಇದೆ. ನಾನಿವತ್ತು ಒಂದ್ ಸ್ವಲ್ಪ ಚಿಕ್ಕದರಲ್ಲೇ ತೋರಿಸ್ತಾ ಇದ್ದೇನೆ ನಿಮ್ಗೆ. ಅಂದ್ರೆ ಶಿವಾಜಿ ಚೌಕ ಹಾಗೆ ನಮ್ದು ತರಕಾರಿ ಮಾರ್ಕೆಟ್ ನಟರಾಜ್ ರೋಡ್ ತೋರಿಸಿದ್ದೆ ಅಲ್ವಾ. ಇನ್ನೂ ಇದೆ ನೋಡ್ಬೋದು, ಇನ್ನು ತುಂಬಾ ದೊಡ್ಡ ವಿಡಿಯೋ ಆಗ್ಬಿಡತ್ತೆ. ಅಂದ್ರೆ 2 ಅವರ್ 3 ಅವರ್ ಹೀಗಾಗ್ಬಿಡತ್ತೆ ಎಲ್ಲವೂ ತೋರ್ಸ್ಲಿಕ್ಕೆ ಹೋದ್ರೆ, ಓಕೆನಾ? ಇವತ್ತೊಂದ್ ಸ್ವಲ್ಪ ಅಷ್ಟೇ ತೋರಿಸಿದ್ದೆ. ಚೆನ್ನಾಗಿದೆ ಅಲ್ವಾ ನಮ್ ಶಿರಸಿ ಮಾರ್ಕೆಟ್ ಕೂಡ ಚೆನ್ನಾಗಿದೆ, ಖುಷಿ ಆಗತ್ತೆ. ತರಕಾರಿ ಮಾರ್ಕೆಟ್ಗೆ ಹೋದಾಗ ನಮ್ಗೆ ಏನ್ ಬೇಕು ಎಲ್ಲ ಸಿಗತ್ತೆ, ಪ್ರತಿಯೊಂದು ಸಿಗತ್ತೆ, ಯಾವ್ದು ಇಲ್ಲ ಅಂತೇನಿಲ್ಲ. ಅಲ್ಲೇ ಮೇಲ್ಗಡೆ ಆ ಕಡೆ ಎಲ್ಲ ಬೇರೆ ಬೇರೆ ಅಂಗಡಿ ಎಲ್ಲ ಇವೆ. ನಾನು ಆ ಕಡೆ ತೋರಿಸ್ಲಿಲ್ಲ ನಿಮ್ಗೆ, ಇನ್ನೊಂದ್ಸಲ ನೋಡೋಣ ಜಾತ್ರೆ ಟೈಮಲ್ಲಿ. ಜಾತ್ರೆ ಟೈಮಲ್ಲಿ ತೋರಿಸ್ತೀನಿ, ಓಕೆನಾ? ನಮ್ದು ಶಿರಸಿ ಜಾತ್ರೆ ಹೇಗಾಗತ್ತೆ, ದೇವ್ರು ಯಾವ ರೀತಿ ಬರುತ್ತೆ ಅನ್ನೋದೆಲ್ಲ ನೋಡೋಣ ಎಲ್ರು ಸೇರಿ. ನೋಡಿ, ಈಗ ನಾವು ಈ ಕಡೆ ಬರ್ತಾ ಇದ್ವಿ. ಅಂದ್ರೆ ದೇವಿಕೆರೆಯಿಂದ ನಾವು ಸಿಂಪಿಗಲ್ಲಿ ಈ ರೂಟಲ್ಲಿ ಬರ್ತಾ ಇದ್ವಿ. ಈಗ ಸಿಂಪಿಗಲ್ಲಿ ದಾಟಿ ನಮ್ದು ಯಾವುದು ರಾಯರ್ಪೇಟೆ ಅದೆಲ್ಲ ಇದೆ ಅಲ್ವಾ, ಅದು ಇದು ಅಲ್ಲಿಂದ ಗಳದು ಬರ್ತಾ ಇದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಇಷ್ಟ ಆಯ್ತಲ್ವಾ ನಿಮ್ಗೆ? ನಮ್ಮ ಶಿರಸಿ ಮಾರ್ಕೆಟ್ ಚೆನ್ನಾಗಿದೆ ಅಲ್ವಾ? ಹಾಗಿದ್ರೆ ಒಂದು ಲೈಕ್ ಮಾಡಿ, ಓಕೆನಾ? ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇಂಥದೇ ವಿಡಿಯೋವನ್ನ ಮುಂದೆ ತರ್ತೀನಿ. ಹಾಗೆ ನಮ್ಮ ಸಿರ್ಸಿಲಿ ಏನೇನಿದೆ ಅನ್ನೋದು ಕೂಡ ಸಾಧ್ಯವಾದ್ರೆ ತೋರಿಸ್ತೀನಿ ನಿಮ್ಗೆ. ನಮ್ಗೆ ಟೈಮ್ ಸಿಕ್ಕಿದಾಗ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಯಾಕೆ ಗೊತ್ತಾ, ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತಲ್ವ, ನೀವು ಪಟ್ ಅಂತ ನೋಡ್ಬೋದು, ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you for watching this video. Bye.